ಹಾಯ್ ಹಲೋ ಸ್ನೇಹಿತರೆ, good morning, welcome back to my channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ರಲ್ವಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾನೆ ಇವತ್ತಿನ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ತುಂಬ ದಿನ ಆಯಿತು ಯಾವುದೇ ವ್ಲಾಗ್ನ ಮಾಡೋದಕ್ಕಾಗಿರಲಿಲ್ಲ. ಸೊ ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. ಕೆಲವೊಂದಿಷ್ಟು ಕಾರಣಗಳಿಂದ ಮಾಡಿರಲಿಲ್ಲ. ನಾವು ತೊಗೊಂಬಂದಿರೋ ಸೀರೆಗಳಲ್ಲಿ ಸುಮಾರು ಸೀರೆಗಳು ಕೂಡ ಸೇಲ್ ಆಗಿದೆ. ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಸೊ ನಾನು ಇಟ್ಟಿರೋ ಮೊದಲನೇ ಹೆಜ್ಜೆ ಏನಾಗುತ್ತೋ ಏನೋ ಒಂದು ಭಯ ಇತ್ತು. ತುಂಬ ಭಯದಲ್ಲೇ ಸ್ಟಾರ್ಟ್ ಮಾಡಿದ್ದು. ನನ್ನ ಫ್ರೆಂಡ್ ಕೂಡ ಮೆಸೇಜ್ ಮಾಡಿದ್ಲು, ಅವಳಿಗೇನು ನಾನು ಹೇಳೇ ಇರಲಿಲ್ಲ ಪಾಪ, ಸಾರಿ ಬಿಸ್ನೆಸ್ ಮಾಡ್ತೀನಿ ಅಂತ. ಫೋಟೋ ಹಾಕಿದಾಗ ಕೇಳಿದ್ದು, ಏನು ಸಾರಿ ಬಿಸ್ನೆಸ್ ಮಾಡ್ತಿದ್ಯಾ ಅಂಥೇಳಿ. ಹೌದು ಕಣೆ, ತುಂಬ ಭಯ ಆಗ್ತಿದೆ, ಅದ್ರ ಜೊತೆ ತುಂಬ ಖುಷಿನೂ ಕೂಡ ಆಗ್ತಿದೆ ಅಂತ ಹೇಳಿದೆ. ಭಯ ಯಾಕೆ ಪಡ್ತೀಯಾ, ಸೊ ಚೆನ್ನಾಗಿ ಆಗೇ ಆಗತ್ತೆ ಬಿಡು ಅಂತ ಹೇಳಿದ್ಲು. ಏನೇ ಹೇಳಿ ಫ್ರೆಂಡ್ಸ್ ಹೇಳೋ ಮಾತುಗಳು ನಮಗೆ ತುಂಬಾ ಧೈರ್ಯ ಕೊಡುತ್ತೆ. ಸೊ ಅದೇ ರೀತಿ ಜೈ ವೀರಭದ್ರೇಶ್ವರ ಅಂತ ಹೇಳಿ ಸ್ಟಾರ್ಟ್ ಮಾಡ್ಕೊಂಡಿರೋದು. ಚೆನ್ನಾಗೇ ಸೇಲ್ ಆಗಿದೆ. ತೊಗೊಂಬಂದಿರೋ ಅಷ್ಟು ಸೀರೆಗಳಲ್ಲಿ ಒಂದು ಅರ್ಧ ಸೀರೆ ಹೋಗಿದೆ, ಇನ್ನೊಂದು ಸ್ವಲ್ಪ ಬಾಕಿ ಇದೆ, ಹೋಗಬೇಕು. ಇವಾಗ ಹಬ್ಬದ ಸೀಸನ್ ಎಲ್ಲ ಮುಗೀತು. ಸೊ ಹಾಗಾಗಿ ಸ್ವಲ್ಪ ಖರ್ಚಾಗೋದು ಕಡಿಮೆ ಆಗಿದೆ. ಹಬ್ಬದ ಸೀಸನ್ ಸ್ಟಾರ್ಟ್ ಆಗಬೇಕು, ಆಮೇಲೆ ನಾನು ಕೂಡ ಆನ್ಲೈನಲ್ಲಿ ಬಿಸ್ನೆಸ್ನ ಸ್ಟಾರ್ಟ್ ಮಾಡಬೇಕು. ಅದಕ್ಕೆ ಇನ್ನೂ ಒಂದು ಸರಿ ನಾನು ಶಾಪಿಂಗ್ ಹೋಗಬೇಕು, ಸ್ಯಾರಿ ಎಲ್ಲ ತೊಗೊಂಬರ್ಲಿಕ್ಕೆ. ಹತ್ತಿರದಲ್ಲೇ ಮಕ್ಕಳದು ಟೆಸ್ಟ್ ಇರೋ ಕಾರಣ ಸೊ ಮಕ್ಕಳಿಗೆ ಓದಿಸ್ಬೇಕು. ಸೊ ಹಂಗಾಗಿ ಹೋಗೋದಕ್ಕೆ ಆಗ್ತಿಲ್ಲ. ಇನ್ನೂ ಒಂದು ಸ್ವಲ್ಪ ಸ್ಟಾಕ್ಸ್ಗಳನ್ನ ನಾನು ತೊಗೊಂಡು ಬಂದೆ ಅಂತಂದರೆ ಆನಂತರ ನಾನು ಆನ್ಲೈನ್ ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ತೀನಿ ಆನ್ಲೈನಲ್ಲಿ. ಸೊ ನನ್ನ ಸ್ಯಾರಿ ಬಿಸ್ನೆಸ್ನ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸ್ನೇಹಿತರೆ, ಇವತ್ತು ಬೆಳಗಿನ ಬ್ರೇಕ್ಫಾಸ್ಟು ಪಡ್ಡು ಮಾಡ್ಕೊಂಡಿದ್ದೆ. ಸೊ ನೋಡಿ, ಇನ್ನೊಂದು ಸ್ವಲ್ಪ ಇದೆ ಪಡ್ಡಿನ ಹಿಟ್ಟು. ಪಡ್ಡು ಮಾಡ್ಕೊಂಡಿದ್ದೆ, ಮಕ್ಕಳೆಲ್ಲ ತಿನ್ಕೊಂಡು ಹೋದ್ರು, ಮಕ್ಕಳು ಬಾಕ್ಸ್ ತೊಗೊಂಡೋದ್ರು. ಆಮೇಲೆ ಅಕ್ಕ ಕೂಡ ಬಂದಿದ್ರು, ಆಮೇಲೆ ಅತ್ತೆ ಬಂದಿದ್ದಾರೆ ಊರಿಂದ. ಸೊ ಅಂದರೆ ನಮ್ಮ ಅಪ್ಪಾಜಿ ತಂಗಿ ಬಂದಿದ್ದಾರೆ. ಸೊ ಅವರು ಕೂಡ ಬಂದೆಲ್ಲ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಹೋದರು. ಇವಾಗ ನಂದು ಕ್ಲೀನಿಂಗ್ ಕೆಲಸ ಸ್ಟಾರ್ಟ್ ಮಾಡಬೇಕು. ಹಾಗೆ ಇವತ್ತು ಶುಕ್ರವಾರ ಆಗಿರೋದ್ರಿಂದ ತಲೆ ಸ್ನಾನ ಕೂಡ ಮಾಡ್ಕೋಬೇಕು. ಸ್ನೇಹಿತರೆ, ನಾನು ತಲೆ ಸ್ನಾನ ಮಾಡ್ಕೊಳ್ಳೋದಕ್ಕೆ ಕಾರ್ತಿಕ ಅವ್ರದ್ದು ಪೌಡ್ರನ್ನ ಯೂಸ್ ಮಾಡ್ತೀನಿ. ಒಂದು ಬೌಲಲ್ಲಿ ಹಾಕ್ಬಿಟ್ಟು ನಾವು ತಲೆ ಸ್ನಾನ ಮಾಡೋದಕ್ಕಿಂತ ಒಂದು 10 ನಿಮಿಷ ಒಂದು ಬೌಲಲ್ಲಿ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಇಡಬೇಕು. ಅದ್ರ ಜೊತೆ ಸ್ವಲ್ಪ ಸಕ್ಕರೆನ ಯೂಸ್ ಮಾಡೋದ್ರಿಂದ ಕೂದಲು ಬಂದ್ಬಿಟ್ಟು ತುಂಬಾ ಸಾಫ್ಟ್ ಆಗುತ್ತೆ.
ಹಾಗೆ ಹೇರ್ಸು ಶೈನಿಂಗ್ ಕೂಡ ಆಗುತ್ತೆ.
ನಾನು ನಿಮಗೆ ತೋರಿಸ್ತೀನಿ ನೋಡಿ. ಇಲ್ಲಿ ಒಂದು ಬೌಲಲ್ಲಿ ನಾನು ಕಾರ್ತಿಕ ಪೌಡ್ರನ್ನ ಹಾಕ್ಕೊಂಡಿದ್ದೀನಿ. ಇದರೊಳಗಡೆ ಒಂದು ಚಿಕ್ಕ ಸ್ಪೂನ್ ಇಟ್ಕೊಂಡಿದ್ದೀನಿ, ಅದರಿಂದ ನಾನು 1.5 ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ನನ್ನ ಮಗಳಿಗೂ ಕೂಡ ನಾನು ಇದೇ ಒಂದು ಕಾರ್ತಿಕ ಪೌಡ್ರನ್ನೇ ಯೂಸ್ ಮಾಡೋದು, ತುಂಬ ಚೆನ್ನಾಗಿರುತ್ತೆ. ನೋಡಿ, ಇಷ್ಟೇ ಇಷ್ಟು ಸಕ್ಕರೆನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇಷ್ಟು ಸಕ್ಕರೆನ ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕ್ಬಿಟ್ಟು ಮಿಕ್ಸ್ ಮಾಡಿಟ್ರೆ ಒಂದು 10ರಿಂದ 15 ನಿಮಿಷ ಬಿಟ್ಟರು ನಡೆಯುತ್ತೆ. ಟೈಮ್ ಇದ್ದರೆ ನೀವು 1 ಅವರ್ ಕೂಡ ಬಿಟ್ಕೋಬೋದು. ನಂದಿನ್ನೂ ತುಂಬ ಕೆಲಸ ಇದೆ. ತುಂಬ ಕೆಲಸ ಅಂತಂದರೆ ಎಲ್ಲ ಕಸ ಗುಡಿಸಿ ನೆಲ ಒರೆಸಿ ಎಲ್ಲ ನಮ್ಮ ಮನೆಯವ್ರದ್ದು ಪೂಜೆ ಎಲ್ಲ ಆಗಿದೆ. ನಂದು ಇವಾಗ ಪಾತ್ರೆ ವಾಶ್ ಮಾಡಬೇಕು, ತಿಂಡಿ ತಿಂತಿರೋದೆಲ್ಲ ಪಾತ್ರೆ ವಾಶ್ ಮಾಡೋದಿದೆ. ಅದನ್ನೆಲ್ಲ ವಾಶ್ ಮಾಡಿಕೊಂಡು ಸ್ವಲ್ಪ ತಲೆಗೆ ಅಗಸೆ ಜೆಲ್ ಕೂಡ ಹಚ್ಕೊಬೇಕು. ಸೊ ಅದಿಷ್ಟನ್ನ ಮುಗಿಸ್ಕೊಂಡು ಅದು ಡ್ರೈ ಆದಮೇಲೆ ತಲೆ ಸ್ನಾನ ಮಾಡ್ಕೊತೀನಿ. ಬಟ್ಟೆ ಇವತ್ತೇನು ವಾಶ್ ಮಾಡೋದು ಸ್ವಲ್ಪ ಸ್ವಲ್ಪ ಇದೆ. ಸೊ ಹಾಗಾಗಿ ನಾಳೆ ವಾಶ್ ಮಾಡೋಣ ಅಂಥೇಳಿ ಅಂದ್ಕೊಂಡಿದ್ದೀನಿ. ಇನ್ನು ಇವಾಗಲೇ ನಾನು ಬಟ್ಟೆ ಪರ್ಚೇಸಿಂಗಿಗೆ ಹೋಗ್ಬೋದಿತ್ತು. ಎಕ್ಸಾಮ್ ಟೆಸ್ಟ್ ಇರೋದು ಒಂದು ಕಾರಣ ಆದರೆ ನಮ್ಮ ಮನೆಯವ್ರಿಗೆ ಕೆಲಸಕ್ಕೆ ಬಿಡುವೇ ಇಲ್ಲ. ಸೊ ಕಂಟಿನ್ಯೂ ಕೆಲಸ ಇದೆ. ಸೊ ಅವ್ರ ಮನೇಲಿದ್ದರೆ ಮಕ್ಕಳನ್ನ ಸ್ಕೂಲಿಂದ ಪಿಕಪ್ ಮತ್ತು ಡ್ರಾಪ್ ಮಾಡ್ತಾರೆ. ಇವಾಗ ಅವ್ರನ್ನ ಪಿಕಪ್ ಮಾಡೋದಕ್ಕೆ ಡ್ರಾಪ್ ಮಾಡೋದಕ್ಕೆ ನಾನು ಇರಲೇಬೇಕು. ಸೊ ಅದೊಂದು ಕಾರಣದಿಂದ ಬಟ್ಟೆ ಮತ್ತು ಸ್ಟಾಕ್ ಹಾಕ್ಸೋದಕ್ಕೆ ಹೋಗೋದಕ್ಕಾಗಲಿಲ್ಲ. ಆದಷ್ಟು ನಾನು ಕಾಯ್ತಾ ಇದ್ದೀನಿ, ಅವ್ರಿಗೇನಾದರೂ ಒನ್ ಡೇ ಲೀವ್ ಸಿಗುತ್ತಾ, ಆ ಮೂಮೆಂಟಲ್ಲಿ ಹೋದರೆ ಆಯಿತು ಅಂತ ಅಂದ್ಕೊಂಡು ನೋಡೋಣ, ಅದಕ್ಕೋಸ್ಕರನೇ ವೇಟ್ ಮಾಡ್ತಾ ಇದ್ದೀನಿ. ಇದು ಸ್ವಲ್ಪ ನೀರು ಹೆಚ್ಚು ಕಡಿಮೆ ಆದರೂ ಕೂಡ ನಡೆಯುತ್ತೆ, ಇಷ್ಟೇ ಹಾಕ್ಕೊಬೇಕು ಅಂತ ಏನಿಲ್ಲ. ನೋಡಿ, ನಾನಿಲ್ಲಿ ನಿಮಗೆ ಇಲ್ಲಿ ಕಾಣಿಸ್ತಿದೆ ಅಂತ ಅನ್ಕೊತೀನಿ. ಇಷ್ಟು ನೀರನ್ನ ಹಾಕಿದ್ದೀನಿ, ಬಗ್ಸಿದ್ರೆ ಚಲೋ ಹೋಗ್ಬಿಡುತ್ತೆ. ಸೊ ಹಾಗಾಗಿ ಇಷ್ಟು ನೀರನ್ನ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಒನ್ ಟೈಮ್ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡಿಬಿಟ್ಟು ಇದನ್ನು ಸ್ವಲ್ಪ ಹೊತ್ತು ಹಾಕೇ ಬಿಡ್ತೀನಿ. ಅಷ್ಟರಲ್ಲಿ ಸ್ವಲ್ಪ ಅಗಸೆ ಜೆಲ್ಲ ರೆಡಿ ಮಾಡಿಕೊಂಡು ತಲೆಗೆಲ್ಲ ಅಪ್ಲೈ ಮಾಡಿಕೊಂಡು ಆನಂತರ ಪಾತ್ರೆ ಎಲ್ಲ ವಾಶ್ ಮಾಡ್ಕೊತೀನಿ. ಅದೊಂದು 15ರಿಂದ ಒಂದು 20 ನಿಮಿಷ ಬೇಡ, ಒಂದು ಅರ್ಧ ಗಂಟೆಲೆ ಅದು ಕೂಡ ಎಲ್ಲ ನೀಟಾಗಿ ಡ್ರೈ ಆಗಿ ಹೋಗ್ಬಿಡುತ್ತೆ. ಅದರಲ್ಲೂ ನಾವು ಗೊತ್ತಲ್ವ, ಸಿಕ್ಕಾಪಟ್ಟೆ ಹೀಟು. ಸೊ ನಮ್ಮ ಬಾಡಿ ತುಂಬ ಉಷ್ಣಾಂಶ ಇರುತ್ತೆ, ನಮಗೆ ಬೇಗನೆ ಡ್ರೈ ಆಗಿಬಿಡುತ್ತೆ. ಸೊ ಹಾಗಾಗಿ ಇವಾಗ ಅದಿಷ್ಟನ್ನು ಅಪ್ಲೈ ಮಾಡ್ಕೊತೀನಿ. ಅಗಸೆ ಜೆಲ್ ರೆಡಿ ಮಾಡ್ಕೊಳ್ಳೋದು ನಾನು ಆಲ್ರೆಡಿ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಹಾಗಾಗಿ ಇವತ್ತೇನು ನಾನು ಅದನ್ನು ಶೇರ್ ಮಾಡ್ಕೊಳೋದಿಲ್ಲ, ಜಸ್ಟ್ ಅಗಸೆ ಜೆಲ್ನ ಅಪ್ಲೈ ಮಾಡ್ಕೊತೀನಿ. ಅದಕ್ಕೆ ಒಂದು ವಿಟಮಿನ್ ಇ ಕ್ಯಾಪ್ಸುಲ್ ಮತ್ತು ಕೊಬ್ಬರಿ ಎಣ್ಣೆ ಹಾಕ್ಕೊಳ್ಳಿ. ಸ್ವಲ್ಪ ಹರಳೆ ಎಣ್ಣೆ ಇದ್ದರೆ ಅದನ್ನು ಕೂಡ ಹಾಕ್ಕೊಳ್ಳಿ. ಹರಳೆಣ್ಣೆ ಹಾಕ್ಕೊಳ್ಳೋದ್ರಿಂದ ಸೊ ಬಾಡಿ ಎಲ್ಲ ತುಂಬಾ ತಂಪಾಗುತ್ತೆ. ಇವಾಗ ಮತ್ತೆ ಮೂಡ್ ಗಾಳಿ ಸ್ಟಾರ್ಟ್ ಆಯಿತು. ಸೊ ವೆದರ್ ಚೇಂಜ್ ಆಯ್ತಲ್ವ, ಇನ್ನು ಬಾಡಿ ತುಂಬಾ ಹೀಟ್ ಆಗಿಬಿಡುತ್ತೆ. ಸೊ ಹಾಗಾಗಿ ಈ ಮೂಮೆಂಟಲ್ಲಿ ಆದಷ್ಟು ಹರಳೆ ಎಣ್ಣೆನ ಯೂಸ್ ಮಾಡಿ. ಸೊ ಬಾಡಿ ಎಲ್ಲ ಸ್ವಲ್ಪ ಕೂಲ್ ಆಗುತ್ತೆ. ವೆದರಿಗೆ ತಕ್ಕ ಹಾಗೆ ನಾವು ಮಾಡ್ಕೊಬೇಕಾಗತ್ತೆ. ಇನ್ನು ಮಕ್ಕಳಿಗೂ ಕೂಡ ಅಷ್ಟೇ, ಆದಷ್ಟು ಬೆಚ್ಚಗಿಡೋದಕ್ಕೆ ಟ್ರೈ ಮಾಡಿ. ಸೊ ನೋಡಿ, ಇದು ಸಕ್ಕರೆ ಎಲ್ಲ ಕರ್ಗೋಯ್ತು. ಸೊ ಈ ಥರ ಒಂದು ಸ್ವಲ್ಪ ಹೊತ್ತು ಮಿಕ್ಸ್ ಮಾಡಿದ್ರೆ ಸಾಕು, ಸಕ್ಕರೆ ಎಲ್ಲ ಕರ್ಗೋಗ್ಬಿಡುತ್ತೆ. ಇನ್ನು ಇದನ್ನು ಸ್ವಲ್ಪ ಹೊತ್ತು ಬಿಟ್ಬಿಡ್ತೀನಿ. ಸಕ್ಕರೆ ಹಾಕೋದ್ರಿಂದ ಹೇಳಿದ್ನಲ್ವ, ಹೇರ್ಸು ತುಂಬಾ ಸಾಫ್ಟ್ ಆಗುತ್ತೆ. ಆಮೇಲೆ ಇದು ಒನ್ ಟೈಮ್ ಹಚ್ಕೊಂಡು ನೀಟಾಗಿ ತಲೆನ ಈ ಥರ ಉಜ್ಕೊಂಡು ಸ್ವಲ್ಪ ಹೊತ್ತು ಬಿಟ್ಟು ಬಾಡಿ ಎಲ್ಲ ನೀಟಾಗಿ ವಾಶ್ ಮಾಡ್ಕೊಳ್ಳಿ. ಅಂದರೆ ಇದು ಸ್ವಲ್ಪ ಹೊತ್ತು ತಲೆಗೆ ಹಚ್ಚಿದ ಹಾಗೆ ಇರಲಿ. ಆನಂತರ ವಾಶ್ ಮಾಡಿಕೊಂಡು ಇನ್ನೊಂದ್ಸರಿ ಇದನ್ನು ಅಪ್ಲೈ ಮಾಡ್ಕೊಳ್ಳಿ. ಹಾಗಂದರೆ ನೀಟಾಗಿ ಕ್ಲೀನ್ ಆಗುತ್ತೆ. ಕೆಲವೊಬ್ರು ಏನಂತಾರೆ, ಕಾರ್ತಿಕ ಪೌಡ್ರ್ ಯೂಸ್ ಮಾಡಿದ್ರೆ ಸೊ ತಲೆಯಲ್ಲಿರೋ ಜಿಡ್ಡೆಲ್ಲ ಹೋಗಲ್ಲ, ಎಣ್ಣೆ ಜಿಡ್ಡೆಲ್ಲ ಹೋಗಲ್ಲ, ಕೊಳೆ ಹೋಗಲ್ಲ ಅಂತ ತುಂಬ ಜನ ಹೇಳ್ತಾರೆ. ಆ ಥರದ್ದೇನಿಲ್ಲ, ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ ಇದು. ಹೇರ್ ತುಂಬ ಗ್ರೋತ್ ಆಗುತ್ತೆ, ತುಂಬ ಚೆನ್ನಾಗಿದೆ. ನನಗಂತೂ ಸಿಕ್ಕಾಪಟ್ಟೆ ವರ್ಕ್ ಆಗಿದೆ. ಇದನ್ನು ನನಗೆ ಯೂಸ್ ಮಾಡೋಕೆ ಹೇಳಿದ್ದು ನನ್ನ ತಂಗಿ.
ನನ್ನ ತಂಗಿ ಹೇಳಿದ್ಲು ಅಂತ ನಾನು ಕೂಡ ಇದನ್ನು ಯೂಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಸೊ ತುಂಬ ಚೆನ್ನಾಗಿ ವರ್ಕ್ ಆಗಿದೆ ಅಂತಲೇ ಹೇಳ್ಬೋದು ಕಾರ್ತಿಕಾ ಪೌಡರು.
ಸ್ನೇಹಿತರೆ, ನಾನಿವಾಗ ಅಕ್ಸಿ ಜೆಲ್ನ ರೆಡಿ ಮಾಡಿಕೊಂಡೆ. ನಾನು ಅಟ್ಲೀಸ್ಟ್ 15 ಡೇಸಿಗೆ ಒನ್ ಟೈಮ್ನಾದರೂ ನಾನು ಅಕ್ಸಿ ಜೆಲ್ನ ಯೂಸ್ ಮಾಡ್ತಾಯಿದ್ದೆ. ಬಟ್ ಇವಾಗ ಲಾಂಗ್ ಟೈಮ್ ಆಯಿತು ಅಂತಲೇ ಹೇಳ್ಬೋದು, ಅಕ್ಸಿ ಜೆಲ್ನ ಯೂಸ್ ಮಾಡೇ ಇಲ್ಲ. ನನ್ನ ಕೂದಲೆಲ್ಲ ಸಿಕ್ಕಾಪಟ್ಟೆ ಹಾರ್ಡ್ ಆಗಿತ್ತು. ಸೊ ಹಾಗಾಗಿ ಇವತ್ತು ಅಕ್ಸೆ ಜೆಲ್ನ ಅಪ್ಲೈ ಮಾಡ್ತಾ ಇದ್ದೀನಿ. ಅಕ್ಸೆ ಜೆಲ್ನ ಹಚ್ಚೋದ್ರಿಂದ ಎಲ್ಲರಿಗೂ ಗೊತ್ತಿರೋ ರೀತಿ ಹೇರ್ಸು ತುಂಬಾ ಸಾಫ್ಟ್ ಆಗುತ್ತೆ. ಹಾಗಾಗಿ ಅಕ್ಸೆ ಜೆಲ್ನ ಯೂಸ್ ಮಾಡ್ತೀವಿ. ಅಕ್ಸೆ ಜೆಲ್ಗೆ ನಾನು ಸ್ವಲ್ಪ ಅಲೋವೆರಾ ಯೂಸ್ ಮಾಡ್ಕೊಂಡಿದ್ದೀನಿ. ಫ್ರೆಶ್ ಅಲೋವೆರಾನೇ ನಾನು ಯಾವಾಗಲೂ ಯೂಸ್ ಮಾಡೋದು. ಯಾವುದೇ ಪ್ಯಾಕೆಟು, ಬಾಕ್ಸು ಆ ಥರದ್ದೇನು ತೊಗೊಳೋದಿಲ್ಲ. ಮನೆ ಮುಂದೆ ಅಲೋವೆರಾ ಇರುತ್ತಲ್ವ, ಸೊ ಅದನ್ನೇ ನಾನು ಅಕ್ಸೆನ ಕುದಿಯೋಕ್ಕಿಟ್ಟಾಗಲೇ ಸ್ವಲ್ಪ ಅಲೋವೆರಾನು ಕೂಡ ಹಾಕಿ ಕುದಿಸ್ಕೊತೀನಿ. ಅದನ್ನೆಲ್ಲ ಜೆಲ್ನ ಸೋಸ್ಕೊಂಡು ನೆಕ್ಸ್ಟ್ ಅದಕ್ಕೆ ಸ್ವಲ್ಪ ಕೊಬ್ಬರಿ ಎಣ್ಣೆ, ಹರಳೆ ಎಣ್ಣೆ ಮತ್ತು ವಿಟಮಿನ್ ಇ ಕ್ಯಾಪ್ಸುಲ್ ಕೂಡ ಹಾಕ್ಕೊತೀನಿ. 2 ವಿಟಮಿನ್ ಇ ಕ್ಯಾಪ್ಸುಲ್ನ ಹಾಕ್ಕೊಂಡಿದ್ದೀನಿ. ಹಾಗೆ ಫೇಸ್ಗೂ ಕೂಡ ಒಂದು ವಿಟಮಿನ್ ಇ ಕ್ಯಾಪ್ಸುಲ್ನ ಹಚ್ಕೊಂಡೆ ನಾನು. ಸೊ ಹಚ್ಕೊಂಡೆ ಆನಂತರ ನಾನು ಈ ಒಂದು ಅಕ್ಸೆ ಜೆಲ್ನ ಅಪ್ಲೈ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಬೇಕಿದ್ದರೆ ಬೀಟ್ರೂಟ್ ರಸನೂ ಕೂಡ ಹಾಕ್ಕೋಬೋದು. ನಾನು ಸಮ್ ಟೈಮ್ ಬೀಟ್ರೂಟ್ ರಸನೂ ಕೂಡ ಹಾಕ್ಕೊತಾ ಇರ್ತೀನಿ, ಚೆನ್ನಾಗಿರುತ್ತೆ. ಹಾಗೆ ಇದನ್ನ ಹಚ್ಚೋದ್ರಿಂದ ತಂಪು ಕೂಡ ಆಗುತ್ತೆ, ಹೇರ್ಸು ಕೂಡ ತುಂಬಾ ಚೆನ್ನಾಗಿ ಗ್ರೋತ್ ಆಗುತ್ತೆ. ನೀವು ನನ್ನ ಹೇರ್ಸ್ ನೋಡಿದ್ರಲ್ವಾ, ಸೊ ಎಷ್ಟೊಂದು ವರ್ಸ್ಟ್ ಆಗಿತ್ತು ಅಂತಂದರೆ ಸಿಕ್ಕಾಪಟ್ಟೆ ವರ್ಟ್ ಆಗಿದ್ದು. ಇವಾಗ ನಾನು ಎಲ್ಲ ಕೆಲಸಗಳನ್ನ ಮುಗಿಸ್ಕೊಂಡು ತಲೆ ಸ್ನಾನ ಎಲ್ಲ ಮಾಡಿಕೊಂಡು ಹೊಟ್ಟೆ ಹಸಿತಾಯಿತು. ಬೆಳಗ್ಗೆ ಸ್ವಲ್ಪ ಪಡ್ಡಿತ್ತು ಅಂತೇಳಿ ಪಡ್ಡನ್ನ ತಿನ್ಕೊಂಬಿಟ್ಟು ಮಕ್ಕಳನ್ನ ಸ್ಕೂಲಿಂದ ಪಿಕಪ್ ಮಾಡಿ ಇವಾಗ ಅಕ್ಕ ಮನೆಗೆ ಹೊರಟಿದ್ದೀನಿ. ಸೊ ಅಕ್ಕ ಬರೋದಕ್ಕೆ ಹೇಳಿದ್ಲು ಅಂತ ಬಿಟ್ಟು ಹೊರಟೆ. ಸೊ ವಾಕಬಲ್ ಡಿಸ್ಟೆನ್ಸ್ ಇದೆ, ಜಾಸ್ತಿ ಏನು ದೂರ ಇಲ್ಲ. ಸೊ ಇವರೇ ನಮ್ಮತ್ತೆ. ಸೊ ಮಲ್ಕೊಂಡಿದ್ರು. ಹಾಗೆ ಸ್ನೇಹಿತರೆ, ಇದ್ರ ಜೊತೆ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಖಂಡಿತ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಒಂದು ವೇಳೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಾಚ್ ಮಾಡಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. Thank you for the watching. Love you all. Take care. Bye.